ಮನುಷ್ಯ ಎಷ್ಟೇ ಎತ್ತರಕ್ಕೆ ಬೆಳೆದರೂ ಕೂಡ ತನ್ನ ಮಣ್ಣಿನ ಬೇರನ್ನು ಮರಿಬಾರ್ದು ಅಂತ ನಮ್ಮ ಹಿರಿಯರು ಹೇಳ್ತಾರೆ. ಪ್ರಭುದೇವರು ತಾನು ಹುಟ್ಟಿ ಬೆಳೆದ ಮಣ್ಣನ್ನು ಎಂದಿಗೂ ಮರ್ತಿಲ್ಲ. ಆ ಮಣ್ಣಲ್ಲಿದ್ದಂತಹ ಒಂದು ಮಲೆ ಮಹದೇಶ್ವರ ಸ್ವಾಮಿ ದೇವಸ್ಥಾನ ಜೀರ್ಣೋದ್ಧಾರ ಮಾಡಿದ್ದಾರೆ.
ನಾವು ಹುಟ್ಟಿದ ಮಣ್ಣಲ್ಲಿ ನಾವು ಏನೇ ಮಾಡಿದ್ರೂ ತೃಪ್ತಿ ಇರಲ್ಲ ಅಲ್ವಾ? ಈ ದೇವಸ್ಥಾನ ಕಟ್ಟಿರೋದ್ರಿಂದ ನಮ್ಗೆ ತುಂಬ ತುಂಬ ಇಷ್ಟ ಆಗದ. ನಾನಾಗಿ ಮಾಡಲ್ಲ, ದೇವ್ರಾಗ ಮಾಡಿಸ್ಕೊತಾವನ ಅಷ್ಟೇ. ಅದೇ ನನಗೆ ಭಾರಿ ತೃಪ್ತಿಯಾಗಿರೋದು. ಅಮ್ಮ ಹೇಳಿದ್ರೆ ಕೇಳಲೇಬೇಕು ತಾನೆ. ಹತ್ತು ದಿನ ಇದ್ರು ಕೇಳಬೇಕು, ಹದಿನೈದು ದಿನ ಹೇಳಿದ್ರು ಕೇಳಬೇಕು. ಇಲ್ಲಿ ಅವನಿಗೂ ಇಲ್ಲೇ ಬೆಳೆದು ಹುಟ್ಟಿ ಬೆಳೆದಿರೋದ್ರಿಂದ ಇಲ್ಲಿ ಮಾಡಿರೋರೆಲ್ಲ ಅವ್ನ ಫ್ರೆಂಡ್ಗಳೇ. ಊರಿಂದ ಊಟ ಎಲ್ಲ ತಗೊಂಡು ಬಂದು ಫ್ರೆಂಡ್ಗಳೆಲ್ಲ ಕರ್ಕೊಂಬಂದು ಇಲ್ಲೇ ಊಟ ಗೀಟ ಮಾಡ್ಕೊ ಹೋಯ್ತಾನೆ. ಇಲ್ಲೇ ಇದೆ ತಮ್ಮ ಕೂತ್ಕೊಂಡು.
ನಾನು ಒಬ್ಬ ಸ್ಟಾರು ಆ ಥರ ಅಂದ್ಕೊಂಡಿಲ್ಲ. ಅವರು ನಮ್ಮ ನಮ್ಮ ಅದೃಷ್ಟ ಅದು. ಅವರು ಆ ವ್ಯಕ್ತಿ ಒಂದು ನಮ್ಗೆ ಇಲ್ಲಿ ಸಿಕ್ಕಿರೋದು ಅದೊಂದು ನಮಗೊಂದು ಅದೃಷ್ಟ.
ಸರಳವಾದ ವ್ಯಕ್ತಿ ಹೇಳ್ಕೋಬೇಕು ಅಂದರೆ ಅವ್ರಿಗೆ ಒಳ್ಳೇದಾಗಲಿ, ಅವ್ರ ಕುಟುಂಬಕ್ಕೆ ಒಳ್ಳೇದಾಗಲಿ ಅಂತ ಹೇಳ್ತೀನಿ.
ಅವ್ರ ತಾಯಿ ಆಸೆಯಂತೆ ಹಿಂದೆ ಅವರು ಒಂದು ನಾಲ್ಕು ವರ್ಷದ ಹಿಂದೆ ಗೋಪುರ ಇದೆಲ್ಲ ಅವರೇ ನಿರ್ಮಾಣ ಮಾಡಿದ್ದು ಅವ್ರ ತಾಯಿ. ಅವ್ರ ತಂದೆ ತಾಯಿಗೋಸ್ಕರ ಇದು ಇವತ್ತು ಪ್ರಭುದೇವರು ಮುಂದಿನ ಕಾಮಗಾರಿನ ಅವರೇ ಮಾಡಿದ್ರು. ಎಲ್ಲ ಪ್ರಭುದೇವರೇ ಇವತ್ತು ನಿಂತು ಇವತ್ತು ಕಾರ್ಯವನ್ನು ಯಶಸ್ವಿಯಾಗಿ ಕಾರ್ಯ ಮಾಡಿದ್ದಾರೆ. ದೇವತೆ ಬಗ್ಗೆ, ದೇವ್ರ ಬಗ್ಗೆ ಭಾರಿ ಅಭಿಮಾನ. ಅವರೇ ಹೋಮ ಪುಣ್ಯ ಎಲ್ಲನೂ ಅವರೇ ನಿಂತು ನಿರ್ವಹಿಸಿದ್ರು ಇದುವರೆಗೂ.